ಹಾಯ್ ಎಲ್ಲರಿಗೂ. ಇನ್ನೊಂದೇನಪ್ಪ ಅಂತಂದ್ರೆ ಇವರು ಈಗ ನೈನ್ತ್ ಸ್ಟ್ಯಾಂಡರ್ಡ್ ಅಜಯ್ ಮತ್ತು ನಿಮ್ಮ ಹೆಸರು ಹಾಂ ಐಶ್ವರ್ಯ ಅವ್ರಿಗೆ ಈಗ ನಾನು ಒಂದು ಪಾಠ ಮಾಡಿದ್ದೆ, the enchanted pool pool ಅಂತಂದು.
ಐಶ್ವರ್ಯ.
ಅವ್ರಿಗೊಂದು ಪ್ಯಾರಾ ಆಗೈತಿ, ನೆಕ್ಸ್ಟ್ ಪ್ಯಾರಾ ಮಾಡಬೇಕು. ಅವ್ರಿಗೆ ಈಗ ನಾನು ವರ್ಡ್ಸ್ ಹಾಕ್ಕೊಡ್ತೀನಿ. ಈಗ ಫಸ್ಟ್ ಪ್ಯಾರಾ ಅರ್ಥ ಆಗೈತಿ ನಿಮ್ಮಿಬ್ರಿಗೂ? ಅರ್ಥ ಆಗೈತಿ ಏನಂತಂದು ಅರ್ಥ ಆಗೈತಿ?
ಹಾಂ.
ಹಾಂ, ಓಕೆ. ಅವ್ರಿಗೆ ಫಸ್ಟ್ನೇ ಪ್ಯಾರಾ ಅರ್ಥ ಆಗೈತಿ ಅಂತ. ಈಗ ನೆಕ್ಸ್ಟ್ ನಾ ಪ್ಯಾರಾ ನೆಕ್ಸ್ಟ್ ಪ್ಯಾರಾ ನಾನು ಹೋಗ್ಬೇಕೀಗ, ಅದು ಪಾಠ ಪಾಠ ಮಾಡ್ಬೇಕು. ಏನಪ್ಪ ಅಂತಂದ್ರೆ ಅದ್ರಾಗಿಂದ ಸೆಕೆಂಡ್ ಪ್ಯಾರಾಗ್ರಾಫ್ದಾಗ ನಾನು ಅವ್ರಿಗೆ ವರ್ಡ್ಸ್ ಹಾಕ್ಕೊಡ್ತೀನಿ. ವರ್ಡ್ಸ್ ಹಾಕೊಟ್ರೆ ನಿಮ್ಗೆ ಈಸಿ ಆಗ್ತೈತಿ. ಈಗ ಹೆಂಗೆ ಕಲಿತು ನೋಡಿ, ಈಗ ಹಂಗೆ ಅದನ್ನು ಹಂಗೆ ಕಲಿಬೇಕು, ಅದನ್ನು ಹಂಗೆ ಕಲಿಬೇಕು. ಈಗ ನಾವು ವರ್ಡ್ಸ್ ಹಾಕ್ಕೊಡ್ತೇನೆ, ಹಾಂ, ಅದನ್ನು ನೀವು ಡಿಕ್ಷನರಿಲಿ ಹುಡುಕಿ ಎಲ್ಲ ಇದು ಪರ್ಫೆಕ್ಟಾಗಿ ಕಲ್ಕೊಂಡು ಬರ್ಬೇಕು. ನಾನು ಪಾಠ ಈಗ ಈಗ ಹೋದ ಸಲ ಪ್ಯಾರಾಗ್ರಾಫ್ ಮಾಡಿದ್ನಲ್ಲ, ಹೆಂಗೆ ಮಾಡಿದೆ ಹೇಳಿ ನೋಡೋಣ.
ಹಾಂ.
ಅದನ್ನು ನಾನು ಹೆಂಗೆ ಮಾಡಿದೆ ಅಂತಂದ್ರೆ, ನೀವು ಫಸ್ಟ್ ಅವ್ರ ವರ್ಡ್ಸ್ ಕಲ್ಕೊಂಡು ಬಂದಿದ್ದನ್ನೆಲ್ಲ ಬಾಯಿಟ್ ಹಾಕಿದ್ರಲ್ಲ, ಅದನ್ನು ಸ್ಪೆಲ್ಲಿಂಗ್ ವಿತ್ ಎಲ್ಲ ಕೇಳಿದೆ. ಎಲ್ಲ ಬರಿಯೋ ಏನು ನೋಡ್ತಿ, ಎಲ್ಲ ಕೇಳಿದೆ, ಎಲ್ಲ ಕಲ್ತಿದ್ರು. ಅವ್ರಿಗೆ ನಾನು ಪಾಠ ಮಾಡುವಾಗ ನಿಮಗೆ ಬೇಗ ಅರ್ಥ ಆಗ್ತಾ ಇತ್ತು, ಎಷ್ಟು ಬೇಗ ಅರ್ಥ ಆಗ್ತಾ ಇತ್ತು.
ಹಾಂ.
ಸೊ ಅದು ಇದು ಈಗ ಈಗ ಕೂಡ ಅದನ್ನೇ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಪ್ಯಾರಾಗ್ರಾಫಿಗೆ ಹೋಗ್ತಾ ಇದ್ದೇನೆ. ಈಗ ವರ್ಡ್ಸ್ ಹಾಕೊಡ್ತೇನೆ ಅಂತ ಅವ್ರಿಗೆ. ಹಾಕೊಡ್ಲಿ ಹಾಕೊಡ್ಲಿ ನಿಮ್ಗೆ?
ಹಾಂ ಅಕ್ಕ. ಹಾಂ.
ಓಕೆ ನೋಡ್ರಿ, ಈಗ ಇದು ಸ್ಟಿರಾ ಸೆಂಟ್. ಸೆಂಟ್ ಅಂದ್ರೆ ಗೊತ್ತೈತಿ. ಈಗ ನೋಡ್ರಿ, ಅವರಿಗೆ ಯಾವ ವರ್ಡ್ಸ್ ಈಸಿ, ಒಂದ್ ಒಬ್ಬೊಬ್ರಿಗೆ ಕೆಲವೊಬ್ರಿಗೆ ಈಸಿ ವರ್ಡ್ಸ್ ಕೂಡ ಬರಲ್ಲ, ಅದನ್ನು ಕೂಡ ಅವ್ರು ಕಲಿಬೇಕು. ಅದನ್ನು ಕೂಡ ಹಾಕೊಡ್ತೀನಿ. ಈಗ ಸೆಂಟ್ ಹಾಕ್ಲಿ,
ಹಾಂ.
sent, S C N T sent ಹಾಕೇನಿ. They sent him to fetch, fetch ಅಂತ ಬರಿತೀನಿ.
ಹಾಂ.
Fetch some water to drink ಗೊತ್ತೈತ್ಲಾ, drink.
ಹಾಂ.
Nakula was glad. Glad ಅಂದ್ರೆ ಹ್ಯಾಪಿ ಅಂತ ಬರ್ತೈತಿ, ನೀವು ಸರ್ಚ್ ಮಾಡಬೇಕು. Okay, when he got to the place and saw that there was a pool. ಇದ್ರಾಗಿನ tough ಐತಿ ಯಾರದ ವರ್ಡ್ಸ್? ಇಲ್ಲ. He was very thirsty. Thirsty ಅಂದ್ರೆ ಬಾಯಾರಿಕೆ ಬರ್ಕೊಂಡಿರಿ. ಹಿಮ್ಸೆಲ್ಫ್ ಗೊತ್ತ, ಅದು ಅದು ಬರಿಬೇಕದ್ನು ಹ್ಞೂ ಬರೀತೈತಿ.
ಹಾಂ. ಬರಿ.
ನಿಮಗೆ ಬರಲ್ಲ ಅಂತ ಬರ್ಕೋಬೋದು, ಕಲಿಯೋಕೆ ಏನು ಐತೆ ಹೌದಿಲ್ಲ? ಹಾಂ, himself and so thought, thought ಬರಿಬೇಕು. ಹಾಂ, thought of quenching, quenching his thirst. Thirst ಅಂದ್ರೆ ಬಾಯಾರಿಕೆ. First before talking water in the river. Okay, ಮತ್ತೇನು? For the his brothers but no ಸು.
ಓಕೆ, ಎಲ್ಲೈತದ? Did he dip his hand in the transparent transparent Okay. He heard voice which said, "Stop, Nakula, do not drink. This pool belongs to me, son of Madri. Answer my question and then drink the water." Nakula was surprised. Surprised ಬರಲಿ ಸರ್. ಓಕೆ, ನೆಕ್ಸ್ಟ್ ಯಾವುದು? ಬಟ್ ಕ್ಯಾರಿಡ್ ಅವೇ ಬೈ, ಇದು ಗೊತ್ತೈತಿ, ಕ್ಯಾರಿಡ್ ಬರೀ ಬರೀಬೇಕು.
ಹಾಂ ಬರೀ.
ಕ್ಯಾರಿ ಅಂತ ಸಿಗ್ತೈತೆ ಅದ್ರಾಗ. Away by this by his in intense thirst and heedless heedless of the warning, he knelt down and began to drink the water. At once he began to feel terribly drowsy. Spelling ಕೂಡ ಬಾಯ್ಟ್ ಹಾಕ್ಬೇಕಾ? And he fell down to all appearance dead. Appearance. ಹ್ಞೂ, ಎಷ್ಟಾದ ಈಗ? ಇಲ್ಲಿ ತನ ಆಗ್ಯಾವು. ಹಾಂ, ಈಗ ನೋಡಿದ್ರಲ್ಲ, ಸೆಕೆಂಡ್ ಪ್ಯಾರಾಗ್ರಾಫ್ ವರ್ಡ್ಸ್ ಕೊಟ್ಟೇನಿ. ಅವ್ರೀಗ ಡಿಕ್ಷನರಿಲಿ ಹುಡುಕ್ತಾರೆ, ಸ್ಪೆಲ್ಲಿಂಗ್ ಕೂಡ ಕಲಿತಾರೆ, ಮತ್ತೆ ಎಲ್ಲ ಬಾಯ್ಟ್ ಹಾಕೊಂಬರ್ತಾರೆ. ಬಾಯ್ಟ್ ಹಾಕೊಂಡ್ಮೇಲೆ ನೆಕ್ಸ್ಟ್ ನಾನು ಪಾಠ ತೊಗೊತೀನಿ. ಅಲ್ಲಿವರು ನಾನು ತೊಗೊಳಂಗಿಲ್ಲ. ನೀವು ಫಸ್ಟ್ ಪರ್ಫೆಕ್ಟ್ ಆದಮೇಲೆ ನಾನು ಆಮೇಲೆ ನಾನು ಪಾಠ ಮಾಡೋದು ನಿಮಗೆ ಈಸಿಯಾಗಿ ಅರ್ಥ ಆಗಬೇಕು. ಓಕೆ, ಆಯ್ತಲ್ಲ? ಬಾಯ್ ಎಲ್ಲರಿಗೂ. ಬಾಯ್. ಓಕೆ, ಬಾಯ್ ಎಲ್ಲರಿಗೂ.